ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ! ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
TEJ PRABHU NEWSಗೆ ಸ್ವಾಗತ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘ ಇವರ ವತಿಯಿಂದ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಸಂಕೇಶ್ವರ ಪುರಸಭೆಯ ಎಲ್ಲ ಪುರಸಭೆಯ ಸೇವಾ ನೌಕರರು ಹಾಗೂ ಸಿಬ್ಬಂದಿಯವರು ಇಂದು ತಮ್ಮ ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಅನಿರ್ದಿಷ್ಟ ಮುಷ್ಕರವನ್ನು ಪ್ರಾರಂಭಿಸಿದರು. ಇಂದು ಶುಕ್ರವಾರ ದಿನಾಂಕ 30 ಮೇ 2025ರಂದು ಈ ಒಂದು ಬೇಡಿಕೆ ಕುರಿತು ಪುರಸಭೆ ಕಾರ್ಯಾಲಯದ ಎದುರುಗಡೆ ಠಿಕಾಣಿ ಹೂಡಿ ಜಯಘೋಷ ಹಾಕುತ್ತಾ ಈ ಒಂದು ಮುಷ್ಕರವನ್ನು ಪ್ರಾರಂಭಿಸಿದರು. ಮಾನ್ಯ ಉಪ ತಹಸೀಲ್ದಾರರು ಸೇಹ್ ಪಾಟೀಲ್ ಸರ್ ಇವರು ಆಗಮಿಸಿ ಮನವಿಯನ್ನು ಸ್ವೀಕರಿಸಿದರು. ಈ ಒಂದು ಮನವಿಯಲ್ಲಿ ತಮ್ಮ ಬೇಡಿಕೆಗಳ ಕುರಿತು ವಿವರಿಸಿದರು. ಈ ಒಂದು ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘ ಸಂಕೇಶ್ವರ ಘಟಕ ವತಿಯಿಂದ ಈ ಒಂದು ಮುಷ್ಕರ ಪ್ರಾರಂಭ ಮಾಡಿರುತ್ತಾರೆ. TEJ PRABHU NEWS, Sankeshwar.
ಇವತ್ತು ನಮ್ಮ Sankeshwar ಪುರಸಭೆ ಎಲ್ಲ ಪೌರ ಕಾರ್ಮಿಕರು ಅನಿರ್ದಿಷ್ಟ ಅವಧಿಗೆ ಇವತ್ತಿಂದ ಉಪವಾಸ ಕೂತಾರೆ, ಸ್ಟ್ರೈಕ್ ಕೂತಾರೆ. ಸ್ಟ್ರೈಕ್ ಕೊಟ್ಟು ಉದ್ದೇಶ ಇಷ್ಟ, ಕೆಲವೊಂದು ತಮ್ಮ ಸೇವೆಯಲ್ಲಿ ವಿವಿಧ ಬೇಡಿಕೆ, ಪ್ರತಿಯೊಬ್ಬ ಮನುಷ್ಯನಿಗೆ ಹೆಂಗೆ ಹೌದಲ್ಲ ಅವ್ರದಂಥ ಸೇವೆಯಲ್ಲಿ ವಿವಿಧ ಬೇಡಿಕೆ ಅದಾವ. ಆ ಬೇಡಿಕೆಯನ್ನು ಸುಮಾರು 7 ಬೇಡಿಕೆ ಅದಾವ. ಆ 7 ಬನ್ನಿ ಸರ್ಕಾರ ಮಟ್ಟದಲ್ಲಿ ಅವು ಇತ್ಯರ್ಥ ಆಗ್ಬೇಕದ. ಈಗಾಗಲೇ ಈ ಹಿರಿಯ ಅಧಿಕಾರಿಗಳ ಇದಕ್ಕೆ ಚರ್ಚೆ ನಡೀತಾ ಇದೆ.
ಪೌರ ಸೇವಾ ನೌಕರ ಸಂಘಕ್ಕೆ. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದಿಂದ ನಾವು ನಮ್ಮ ರಾಜ್ಯ ಅಧ್ಯಕ್ಷ ಆದಂಥ ಎನ್ ಪ್ರಸಾದ್ ಸಾಹೇಬರು ಮೊನ್ನೆಯಿಂದ ಹೋದ ದಿನಗಳಿಗೆ ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಮಂಡಿಸಿದರು. ಆದರೆ ಇಲ್ಲಿವರೆಗೆ ಆ ಮಂಡಿಸಿರುವ ಪ್ರಶ್ನೆಗೆ ಉತ್ತರವನ್ನು ಸಿಕ್ಕಿಲ್ಲ. ಅದಕ್ಕೆ ರಾಜ್ಯಾದ್ಯಂತ ಎಲ್ಲ ಕಡೆಯೂ ನಾವು ಸ್ಟ್ರೈಕ್ ಮಾಡಬೇಕು ಅಂಥೇಳಿ ಮನವಿ ಮಾಡ್ಕೊಂಡು ನಮಗೆಲ್ಲರೂ ಲೆಟರ್ ಕಳಿಸಿದರು. ಆ ಪ್ರಕಾರ ನಾವು ಅವರ ಅವ್ರು ಹೇಳಿದ ಆದೇಶಕ್ಕೆ ಮಾನ್ಯತೆ ಕೊಟ್ಟು ನಾವೆಲ್ಲರೂ ಸ್ಟ್ರೈಕ್ ಕೂತಿದ್ದೀವಿ. ರಾಜ್ಯ ಸರ್ಕಾರಕ್ಕೆ ಏನು ಸರ್ಕಾರದಿಂದ ಸೌಲಭ್ಯಗಳಿದಾವು, ಅವ್ರ ಪೌರ ಸೇವಾ ನೌಕರ ಸಂಘಕ್ಕೆ ಅವೆಲ್ಲನೂ ಸೌಲಭ್ಯ ಸಿಗಬೇಕು ಅಂತೇಳಿ ನಮ್ಮ ಬೇಡಿಕೆ ಐತಿ. ಆ ಥರ ಸಂಬಂಧ ನಾವೆಲ್ಲರೂ ಕೂತಿದ್ದೀವಿ. ಅದಕ್ಕೆ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳಾಗಲಿ, ಸದಸ್ಯರಾಗಲಿ, ಸಾರ್ವಜನಿಕರಾಗಲಿ ಹಾಗೂ ನಮ್ಮ ಪತ್ರಕರ್ತರಾಗಲಿ ನಮಗೆ ಬೆಂಬಲ ನೀಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಸರ್, ಏನೇನು ಬೇಡಿಕೆ ಇದಾವ್ರಿ? ಏನು ಸರ್ಕಾರಕ್ಕೆ ಏನು?
ಒಂದತ್ತು ಹೇಳಿ, ರಾಜ್ಯ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ದಿನಗೂಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮದ ಅಡಿಯಲ್ಲಿ ಇರುವ ನೌಕರರನ್ನು ಸಂಕ್ರಮಗೊಳಿಸುವ ಕುರಿತು. ಮೂರನೇದ್ರಿ, ನಗರಸಭೆ 100%ರಷ್ಟು ಪೌರ ಕಾರ್ಮಿಕರನ್ನು ವಿಶೇಷ ನೇಮಕಾತಿ ಅಡಿ ನೇಮಕಾತಿ ಮಾಡುವ ಬಗ್ಗೆ. ನಾಲ್ಕನೇದ್ರಿ, 2002ನೇ ಸಾಲಿನ ವಿಶೇಷ ನೇಮಕಾತಿ ಅಡಿ ಆಯ್ಕೆಯಾದ ಪೌರ ಕಾರ್ಮಿಕರು ಲೋಡರ್ಸ್ಗಳಿಗೆ SFC ವೇತನ ನಿಧಿಯನ್ನು ವೇತನ ಪಾವತಿಸುವ ಬಗ್ಗೆ. ಐದನೇದು, ನಗರ ಸ್ಥಳೀಯ ಸಂಸ್ಥೆಗಳಿಗೆ ಕಾರ್ಯನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರುಗಳನ್ನು ವಿಶೇಷ ನೇಮಕಾತಿ ಅಡಿ ಪರಿಗಣಿಸುವ ಬಗ್ಗೆ. ಆರನೇದ್ರಿ, ಪೌರ ಸೇವಾ ನೌಕರರಿಗೆ ಜ್ಯೋತಿ ಸಂಜೀವಿನಿ ನಗದು ರಹಿತ ಚಿಕಿತ್ಸೆ ಸೌಲಭ್ಯಗಳನ್ನು ಕಲ್ಪಿಸುವ ಬಗ್ಗೆ. ಏಳನೇದ್ರಿ, IT ಸಿಬ್ಬಂದಿ, ಅಕೌಂಟೆಂಟ್, ಕನ್ಸುಲ, ಕಂಪ್ಯೂಟರ್ ಆಪರೇಟರ್ ಹಾಗೂ ಆಪರೇಟರ್, ವಾಹನ ಚಾಲಕ, ಸ್ಯಾನಿಟರಿ ಸೂಪರ್ವೈಸರ್ ಹಾಗೂ ಇತರೆ ವೈದ್ಯ ನೌಕರರನ್ನು ಪೌರ ಸೇವಾ ನೌಕರರೆಂದು ಪರಿಗಣಿಸಿ ವಿಲೀನಗೊಳಿಸುವ ಬಗ್ಗೆ ಇಷ್ಟು ಬೇಡಿಕೆಗಳನ್ನು ನಾವು ಇಟ್ಟಿರ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ನಮಗೆ ಸಹಕರಿಸಿ ಈ ಬೇಡಿಕೆಗಳನ್ನು ಈಡೇರಿಸಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅನ್ನ.
ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ! ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ! ಪೌರ ಸೇವಾ ನೌಕರ ಸಂಘಕ್ಕೆ, ಪೌರ ಸೇವಾ ನೌಕರ ಸಂಘಕ್ಕೆ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?